ಯೂಟ್ಯೂಬ್ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಅಂಥವರು ಸ್ಕ್ರೀನ್ ಮೇಲೆ ಬರ್ತಿರ್ತಕ್ಕಂಥ ಒಂದು ವಿಡಿಯೋ ಏನಿದೆಯೋ, ಗಿಡಗಳು ಏನು ತೋರಿಸ್ತಾರೋ ಅದನ್ನು ನಿಮಗೆ ನೀವಾಗ ಮಾಡ್ಕೊಳ್ಳಿ. ಯಾಕೆಂತಂದರೆ ಮನೆಗೊಬ್ಬ ವೈದ್ಯ ಬೇಕು ಅಂತಂದಾಗ ನೀವು ನಿಮಗೆ ನೀವಾಗ ಮಾಡ್ಕೊಂಡಾಗ ಅದರ ಅನುಭವ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದೇ ಮತ್ತೊಬ್ಬರ ಹತ್ರ ಹೋದಾಗ ಜುಟ್ಟನ್ನು ತಗೊಂಡಾಗ, ನಮ್ಮ ಜುಟ್ಟನ್ನು ತಗೊಂಡಾಗ ಇನ್ನೊಬ್ಬರ ಹತ್ರ ಕೊಟ್ಟಾಗ ಅವ್ರು ಆಡಿಸ್ದಂಗೆ ನಾವು ಆಡ್ಬೇಕೇ ಹೊರತು ನಾವು ಕಲಿಯೋಂಥದ್ದೇನು ಇರೋದಿಲ್ಲ. ಈ ಜಗತ್ತು ಕಲಿಬೇಕು, ಕಲಿ ಕಲಿ ಅಂತ ಇರ್ತದೆ, ಕಲಿಬೇಕು, ಯಾವುದಾದ್ರೂ ಸರಿನೇ ಕಲಿಬೇಕು. ಎಲ್ಲದರಲ್ಲೂ ಕಲಿತಾಗ ಮಾತ್ರನೇ ನಾವು ಒಂಥರ ಅದ್ಭುತವಾದ ಆನಂದನ ಪಡೆಯೋಕ್ಕಾಗೋದು. ಕಲಿಯದೆ ಯಾರೋ ಮಾಡ್ಕೊಡ್ತಾರೆ ಬಿಡು ನಾವು ತಿನ್ನಾನ, ಯಾರೋ ಮಾಡ್ಕೊಡ್ತಾರೆ ಬಿಡು ನಾವು ಯೂಸ್ ಮಾಡ್ಕೊಳ್ಳೋಣ ಅನ್ನೋದು ಬೇಡ. ಅಂತಂದ್ರೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ಕಲಿತಾ ಇರಬೇಕು. ಅದರಿಂದ ಪ್ರತಿಯೊಬ್ಬರು ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ರೆಮಿಡೀಸ್ ನಿಮ್ಗೆ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳು, ಮನೆಯಲ್ಲಿರ್ತಕ್ಕಂಥ ವಸ್ತುಗಳಾಗ್ಬೋದು, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳಾಗ್ಬೋದು, ಇವನ್ನೆಲ್ಲ ನಾನು ತೋರಿಸ್ತಾ ಇರ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ. ಯಾವ ರೀತಿ ಅಂತಂದ್ರೆ ನೋಡಿ, ಇವತ್ತು ವಿಷಯ ಏನಪ್ಪಾ ಅಂತಂದ್ರೆ ತೊನ್ನು ರೋಗ, ತೊನ್ನು ಅಂತ ಕರಿತೀವಿ. ಅಂದ್ರೆ ಬಿಳಿ ತೊನ್ನು, ಕೆಂಪು ತೊನ್ನು, ಕರಿ ತೊನ್ನು ಅಂತ ಮೂರು ತರ ನಾಲ್ಕು ತರ ಬರ್ತದೆ. ಅದರಲ್ಲಿ ಯಾವುದೇ ತೊನ್ನು ಇರಲಿ ಅಂತ ಅವರು ಏನ್ ಮಾಡ್ತೀರ ಅಂದ್ರೆ ಸಣ್ಣ ಬಣ್ಣ ಚಿಕ್ಕ ಚಿಕ್ಕದಾಗಿತ್ತು, ಮೈ ಮೇಲೆ ಅಲ್ಲಲ್ಲೂ ಮಚ್ಚೆಗಳಿದಾವೆ ಸರ್, ಡಾಟ್ಗಳಿದಾವೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಯಾರಾದ್ರೂ ಕೇಳಿದ್ರೆ ನೋಡಿ, ಈ ರೆಮಿಡಿನ ಕಂಪಲ್ಸರಿ ನೀವು ಮಾಡ್ಕೋಬಹುದು. ಯಾವ ರೀತಿ ಅಂತಂದ್ರೆ ಈ ತೊನ್ನು ರೋಗ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ವಿಷಪೂರಿತವಾದಾಗ ಚರ್ಮ ರೋಗಗಳಾಗಿ ಪರಿವರ್ತನೆಗೊಳ್ತವೆ. ವಿಷಪೂರಿತ ಯಾವ ರೀತಿ ಆಗುತ್ತೆ ಅಂದ್ರೆ ನೋಡಿ, ಮಾಂಸಾಹಾರಗಳು ತಿಂದಾಗ ಹಾಲಿನ ಪದಾರ್ಥಗಳು ಬಳಸುವಂತಿಲ್ಲ, ಮಾವಿನ ಹಣ್ಣಿನ ಜೊತೆಗೆ ಹಾಲು ಬಳಸುವಂತಿಲ್ಲ, ಜೇನುತುಪ್ಪ ತುಪ್ಪ ಸಮಭಾಗದಲ್ಲಿ ತಿನ್ನುವಂತಿಲ್ಲ. ಈ ರೀತಿ ಕೆಲವು ವಿರುದ್ಧ ಆಹಾರ ಪದಾರ್ಥಗಳು ಅಂತ ಕರಿತೀವಿ ಇವು. ತದನಂತರ ಟೈಮ್ ಕರೆಕ್ಟಾಗಿ ಜೀರ್ಣ ಆಗದೇ ಇರೋಕೆ ಮೊದಲೇ ಊಟಗಳನ್ನು ತಿಂತಾ ಇರೋದು. ಈಗ ಜೀರ್ಣ ಡೈಜೆಷನ್ ಆಗಿರಲ್ಲ, ಅದಕ್ಕೆ ಮೇಲೆ ಮತ್ತಿನ್ನೊಂದ್ಸರಿ ಹಾಕೊಂತ ಇರೋದು. ಇದು ಹೆಚ್ಚಿನ ಆಹಾರನ ಸೇವನೆ ಮಾಡಿದಾಗ ಫ್ಯಾಟ್ ಆಗಿ ಪರಿವರ್ತನೆಗೊಳ್ಳೋದಾಗ್ಲಿ, ಈ ರೀತಿ ಕೆಲವು ಸಮಸ್ಯೆಗಳು ಬರ್ತಾ ಇರ್ತವೆ. ಅಂತವರು ಈ ಒಂದು ತೊನ್ನು ರೋಗ ಅಂದ್ರೆ ಏನು ಅಂತಂದ್ರೆ ನೋಡಿ, ಮೈ ಮೇಲಿರ್ತಕ್ಕಂಥ ಚರ್ಮದ ಅಂದ್ರೆ ಮಾಂಸ ಮೇಲ್ಗಡೆ ಚರ್ಮ ಇದೆಯಲ್ಲ, ಚರ್ಮದ ಮೇಲಿರ್ತಕ್ಕಂಥ ಬಣ್ಣವನ್ನ ಮಾತ್ರ ಅದು ತಿಂತಾ ಇರ್ತದೆ. ಅದು ಒಂಥರ ವೈರಸ್ ಇದ್ದಂಗೆ, ಅದು ಯಾವುದಕ್ಕೂ ಸಿಗೋದಿಲ್ಲ.
ನೀವೇನಾದ್ರೂ ಮೇಲ್ಗಡೆ ಲೇಪನಗಳು ಕೆಲವೆಲ್ಲ ಇಂಗ್ಲೀಷ್ ಔಷಧಿಗಳು ಲೇಪನ ಮಾಡಿದಷ್ಟು ಕೆಲವ್ರಿಗೆ ರೈಸ್ ಆಗ್ತಾ ಇರ್ತದೆ, ಇನ್ನು ಕಡಿಮೆ ಅಂತೂ ಆಗೋರಲ್ಲ. ಅದು ಚರ್ಮದ ಮೇಲಿರ್ತಕ್ಕಂಥ ಒಂದು ವೈರಸ್ ಥರ, ಅದು ಅದು ಬಣ್ಣನ ಮಾತ್ರ ತಿಂತಾ ಇರ್ತದೆ, ಬೇರೆ ಏನು ಸಮಸ್ಯೆ ಕೊಡೋದಿಲ್ಲ ದೇಹಕ್ಕೆ, ಬಣ್ಣ ಮಾತ್ರ ತಿಂತಾ ಇರ್ತದೆ. ಅದು ಮುಖ ಆಗ್ಬೋದು, ದೇಹ ಆಗ್ಬೋದು, ವಿಕಾರವಾಗಿ ಕಾಣಿಸ್ತಾ ಇರ್ತದೆ. ಅದರಿಂದ ಈ ಒಂದು ಕಾಯಿಲೆ ಯಾವ ರೀತಿ ವಾಸಿ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಗರ್ಗದ ಸೊಪ್ಪು, ಗರ್ಗದ ಸೊಪ್ಪು ಬರುತ್ತಲ್ಲ, ನಮ್ಮ ಭೃಂಗರಾಜ ಅಂತ ಕರಿತೀವಿ. ಅದು ಏನ್ ಮಾಡ್ಬೇಕು ಅಂತಂದ್ರೆ, ತಗೊಬಂದು ಮನೇಲಿ ಇಟ್ಕೊಳ್ಳಿ. ಸುತ್ತಮುತ್ತ ಇರ್ತಕ್ಕಂಥದ್ದು ಒಂದಷ್ಟು ತಗೊಬಂದು ಮನೇಲಿ ಇಟ್ಕೊಳ್ಳಿ. ಇಟ್ಕೊಂಡು ನೈಟ್ ಮಲಗಬೇಕಾದ್ರೆ, ಅಂದ್ರೆ ಸಾಯಂಕಾಲ ಆರು ಗಂಟೆ ಏಳು ಗಂಟೆಗೆ ಮನೆಗೆ ಹೋದಾಗ ನಿಮ್ಗೆ ಎಲ್ಲೆಲ್ಲಿದೆಯೋ ಆ ಒಂದು ಸೊಪ್ಪನ್ನ ಚೆನ್ನಾಗಿ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಥರ ಮಾಡ್ಕೋಬೋದು, ಅಥವಾ ಕೈಯಲ್ಲೇ ಕಿ ಕಿವುಚ್ಬೋದು ಕಮ್ಮಿ ಏನಾದರೂ ಇದ್ರೆ. ಅದನ್ನೇನು ಮಾಡಬೇಕು ಅಂತ ಪೇಸ್ಟ್ ಥರ ಮಾಡ್ಕೊಂಡು ಮೈಯಲ್ಲಿ ಎಲ್ಲೆಲ್ಲಿದೆಯೋ ಆ ಕಡೆ ಎಲ್ಲ ಉಜ್ಜಿಬಿಡ್ಬೇಕು. ಉಜ್ಜಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಆಮೇಲೆ ಊಟ ಗೀಟ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮೈಗೆಲ್ಲ ಇಳಿದಿರ್ತದೆ ಆ ರಸ. ಆವಾಗ ನೀವು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಾಡ್ಕೋಬೋದು. ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳಿ. ಮಾಡ್ಕೊಂಡಾಗ ಆ ಒಂದು ಸಮಸ್ಯೆಯನ್ನು ಚರ್ಮದ ಮೇಲಿನ ಲೇಪನ ಇದು. ಇನ್ನು ಒಳಗಡೆ ತಿಂತಕ್ಕಂಥ ಒಂದು ರೆಮಿಡಿ ಇರುತ್ತೆ ಜೊತೆಗೆ. ಯಾಕಂದ್ರೆ ಎರಡೂ ಕಡೆ ಹೋದಾಗ ಶತ್ರು ಎರಡು ಕಡೆಯಿಂದ ಅಟ್ಯಾಕ್ ಆದಾಗ ಆ ವ್ಯಕ್ತಿ ತಳಮಳಗೊಳ್ತಾನೆ. ಅದೇ ರೀತಿ ಎರಡೂ ಕಡೆಯಿಂದ ನಾವು ಔಷಧಿಯನ್ನು ಕೊಟ್ಟಾಗ ಅದು ಬಹುಬೇಗನೆ ಗುಣವಾಗ್ತಾ ಬರ್ತದೆ. ಯಾವ ರೀತಿ ಅಂತಂದ್ರೆ, ಕರಿ ಎಳ್ಳು, ಕರಿ ಎಳ್ಳಿದೆಯಲ್ಲ, ಕರಿ ಎಳ್ಳು ಒಂದು ನೂರು ಗ್ರಾಮ್ ತಗೊಳ್ಳಿ. ಅದರ ಜೊತೆಗೆ ಬಾವಾಂಚಿ ಬೀಜ ಅಂತೇಳಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದು ಒಂದು ನೂರು ಗ್ರಾಮ್ ತಗೊಳ್ಳಿ. ಈ ಎರಡನ್ನು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬಿಸಿಲಿಗಿಡಿ, ಸ್ವಲ್ಪ ಒಣ ಡ್ರೈ ಆಗ್ತದೆ. ಅದನ್ನು ತೆಗೆದು ಮಿಕ್ಸಿಗೆ ಹಾಕೊಂಡು ಪೌಡರ್ ಮಾಡಿಕೊಂಡು ಎತ್ತಿ ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಪ್ರತಿನಿತ್ಯ ಊಟಕ್ಕೆ ಒಂದು ಗಂಟೆ ಮುಂಚಿತವಾಗಿ ಒಂದು ಐದು ಗ್ರಾಮ್ನಷ್ಟು ಪುಡಿನ ಬಾಯಿಗೆ ಹಾಕೊಂಡು ನೀರು ಕುಡಿತಾ ಬರಬೇಕು. ನೀರು ಒಂದು ಕಾಲು ಕೆ ಕಾಲು ಲೀಟರ್ ಮೇಲೆ ಇರಲಿ, ಪರವಾಗಿಲ್ಲ. ಊಟಕ್ಕೆ ಒಂದು ಅರ್ಧ ಗಂಟೆ, ಅಂದರೆ ಬೆಳಗ್ಗೆ ತಿಂಡಿಗೆ ಅರ್ಧ ಗಂಟೆ ಮುಂಚೆ ಮತ್ತು ಊಟಕ್ಕೆ ಅರ್ಧ ಗಂಟೆ ಮುಂಚೆ, ಈ ರೀತಿ ಪ್ರತಿನಿತ್ಯ ತಗಂತ ಬಂದಾಗ ಏನಾಗುತ್ತೆ ಅಂತಂದರೆ ಮೈಯಲ್ಲಿರ್ತಕ್ಕಂಥ ವಿಷದ ಅಂಶಗಳಾಗ್ಬೋದು, ಅಥವಾ ಈ ಚರ್ಮ ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹುಳ ಆಗ್ಬೋದು, ಕ್ರಿಮಿ ಏನಂತ ನಾವು ವೈರಸ್ ಅಂತ ಏನು ಕರಿತೀವಿ, ಅದು ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ, ಸಾಯ್ತಾ ಬರ್ತದೆ. ಆವಾಗ ಆ ಒಂದು ರೆಮಿಡಿನ ನೀವು ನೀವಾಗ ಮಾಡಿಕೊಂಡು ಬಾ ಅದನ್ನು ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾವು ಕಲಿಸ್ಕೊಡ್ತೀವಿ. ನಾನು ಹೇಳಿರ್ತಕ್ಕಂಥ ರೆಮಿಡಿ ಆಗ್ಬೋದು ಅಥವಾ ನಾನು ಕೊಡ್ತಕ್ಕಂಥ ಔಷಧಿಗಳಾಗ್ಬೋದು, ಯಾವುದೇ ರೀತಿ ಯಾರಿಗೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದ್ರೆ ಬಾವಾಂಚಿ ಬೀಜನೂ ಸೈಡ್ ಎಫೆಕ್ಟ್ ಇಲ್ಲ, ಕರಿ ಎಳ್ಳು ಸೈಡ್ ಎಫೆಕ್ಟ್ ಇಲ್ಲ, ಅವೆರಡು ತಿನ್ನೋ ಅಂತವೆ. ಅದನ್ನು ನೀವು ಬಳಸ್ಕೊಂತ ಬನ್ನಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಂಬರ್ ಕಾಲ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿನ ಕಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನಿಮಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.